వద్మమ్మా రెండు రెండు వేలు ఆ బస్ ఏస్తాను సెకండ్ వద్మమ్మా అక్కడ రెండు రెండు వేలు అనుకూలం అవుతాందాకా ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಲ್ಲಿ ಸರ್ ಫಾರೆಸ್ಟ್ ಅವಳು ಸರ್ ಸರ್ ಬನ್ನಿ ಈಗ ಊರವರು ಅಕ್ಕಂದ್ರೆ ಎಲ್ಲ ಏನಂದ್ರೆ ನೋಡಿ ಇದು ಬಿದ್ದಗಿದ್ರೆ ಏ ಹರೀಶ್ ಪಂಚಾಯಿತಿ ಕಡೆ ಬೇಡ ಬೇಡ ಏಯ್ ಮದ್ರಡನಾ ಕುಯ್ ನಾನೇಗ್ರಿ ಈಟ್ ಕಟ್ ಅಣ್ಣ ಅದು ಈಟ್ ಕಟ್ ಯಾವಾಗ ಮಾನತೆಯಲ್ಲಿ ಒದ್ದು ಕಣಕ ಪ್ರಯೋಜನ ಇದೆ ಈ ತೊಡುಗಿಡುತ್ತೆ ಪಿಲ್ವಕ್ಕೆ ತೊಂದರೆ ಇನ್

ಅಣ್ಣ ಇವಡು ಈ ಚರಂಡಿಡ್ಸ ನೀಲಿ ಕೆಟ್ಟಲ್ಲಿ ಕನೆಕ್ಷನ್ ಇಡದೆ ಅಣ್ಣ ಅಣ ಬಲಿ ಕೆ ಬಿ ಅವರು ಸರ್ ನೋಡಿ ಇದು ಮಕ್ಕಳಿಗೆ ಸಮಸ್ಯೆ ಆಗುತ್ತೆ ನೀವು ತೆಗಿಬೇಕು ಯಾವಾಗ ತೆಗಿತೀರಾ ಅದೊಂದು ಇದು ಸ್ವಲ್ಪ ಕಂಬ ಈ ಕಡೆ ಆಗ್ತೀರಾ ನೋಡಿ ಎಷ್ಟಾಗ್ಬೋದು ப்பா சும்ாரெஸ்டே சார் சார் ஏனில் சார் இதல்ல சார் நோடி சார் இது சமயாதே அம்மா இடேம் மானை கொட்டேமெண்ட்டே மதணா நீ அர்ஜி பாரஸ்ட் கொடுப்போம் ಒಂದು ವರ್ಷದಿಂದ ನಮ್ಮ ಬಾಡಿಯಲ್ಲಿ ಇದು ಮಾಡಿದಾಗ ಏನು ಮಾಡೋದು ಊರು ಎಲ್ಲ ಕೇಳಿದ್ರು ನಾವು ಇದನ್ನು ನಾವೇ ಬಿಟ್ಟು ದೇವಸ್ಥಾನಕ್ಕೆ ಉಪಯೋಗಿಸ್ಕೊತೀವಿ ಅಂತ ಹೇಳಿದ್ರು ಹೇಳೋಣ ಒಂದು ನಿಮಿಷ ಹಾಕ್ತಾರೆ ನಾವು ಬಿಟ್ಟು ಹಾಕಿದ್ವು ಮತ್ತೆ ಅವ್ರವ್ರಿಗೆ ಕಿತ್ತಾಡ್ತೇವೆ ಅದಕ್ಕೆ ನಾವು ಫಾರಿಸ್ಟ್ ಲೆಟರ್ ಹಾಕ್ತೀನಿ ಅದ್ರ ಮೇಲೆ ಮತ್ತೆ ಸರ್ ಈಗ ಇದು ಮಾರಿ ಆ ದುಡ್ಡು ಕೊಡ್ಬೋದು ಅವ್ರಿಗೆ ಪಂಚಾಯ್ತಿ ಕೊಡ್ಬೋದಾ ಕಾದು ಇದೆ ಅಮ್ಮ ಗೌರ್ಮೆಂಟ್ ದಂಟು ಮಾನು ಮದ್ರಣ್ಣ ನೀವೊಂದು ಅರ್ಜಿ ಕೊಡ್ಬೇಕು ಸರ್ ಕೊಡದು ಕೊಡ್ಬಿಡಿ ಸರ್ ಲೇಟ್ ಮಾಡ್ಬಿಡಿ ಪ್ಲೀಸ್ ಸರ್ ಕೇ ಬೀ ಅವ್ರಿಗೆ ತೆಗಿಬೇಕು ಈ ಮರ ಹೊಡಿಬೇಕು ಇದು ಜಗದೀಶ್ ಅವ್ರಲ್ಲೇ ಜಗದೀಶ್ ಅಣ್ಣ ఈ చరండి లేపించిస్తాను లేక నా జవాబారు లేళ్ళు అదే ఇప్పుడు ఇట్లా ఇవ్వచ్చు అన్నాడు ఒక పని చేస్తాను వాళ్ళు ఇంజనీర్ పంపి నీటికి ఎస్టిమేట్ చేపిస్తాను ఇరవై ముప్పై నలభై లక్షలైనా ఒక కింద నీటికి చేపించి ఇస్తాను నా జవాబారు తిరిగి ప్రాబ్లం ఇంకో சார் <coughs> தான் <coughs> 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 ನಾನು ಅನುದಾನ ಎಷ್ಟಾದ್ರೂ ಹಾಕ ರೆಡಿ ಇದೀನಿ ಎಸ್ಟಿಮೇಶನ್ ಜಗದೀಶ್ ಇಟ್ಕೊಂಡು ರೋಡ್ ಚರಂಡಿ ಏನ್ ಬೇಕು ಒಂದ್ಸಲ ಮಾಡ್ಕೊಟ್ಬಿಡಿ ಅನುದಾನದಲ್ಲೇ ಆಗ್ತೀನಿ ನಿಮ್ಮ ಪಂಚಾಯತಿಗೂ ರಿಸ್ಕ್ ಕಡಿಮೆ ಆಗುತ್ತೆ ಚರಂಡಿ ಐದು ವರ್ಷ ಆಗಿದೆ ಇದುವರೆಗೂ ಏನ್ ಕೆಲಸ ಅವ್ರ ಜೊತೆ ಮಾಡ್ಕೊಂಡು ಮಾಡ್ಕೊಡಿ